ಬಂದ್ವಿ ಇವಾಗ ನೋಡಿ, ಸೌದೆಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಬೆಂಕಿ ಹಾಕಿದ್ರು ನಮ್ಮ ಮನೆಯವರು. ಇನ್ನು ಹ್ಞೂ ವಾವ್, ಏನಾಗಿದೆ?
ನೀರು
ಹ್ಞೂ
ಏನಿಲ್ಲ.
ಹೌದಾ? ಮತ್ತೆ ಇದು ಮಾಡಿ, ಇದು ಬೆಂಕಿಲಿ ಬೇಯಿಸ್ತಾ ಇದೀವಲ್ಲ, ಚೆನ್ನಾಗಿರುತ್ತೆ ಒಂಥರ ಟೇಸ್ಟಿಯಾಗಿ. ಚೆನ್ನಾಗಿದೆ.
Good morning, welcome back to All in One kannadathi Sudha vlogs. ಇವತ್ತಿನ ಡೇನಲ್ಲಿ ನಾನು ತಂದೂರಿ ಚಿಕನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ದಿನದ ಆಸೆ ಅಂತಲೇ ಹೇಳ್ಬೋದು. ಹೊರಗಡೆ ತೊಗೊಂಡು ತಿನ್ನೋಣ ಅಂತ ಅನ್ಕೊತಾ ಇದ್ನ. ಏನೋ ನನಗೆ ಅಷ್ಟು ಹೊರಗಡೆದೇನು ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ. ಕೆಲವೊಂದು ಟೈಮ್ ಬೆಂದಿರುತ್ತೆ, ಬೆಂದಿರಲ್ಲ. ಆಮೇಲೆ ಯಾಕಪ್ಪ ತೊಗೊಂಡು ಆಮೇಲೆ ದುಡ್ಡೆಲ್ಲ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಮನೇಲಿ ಟ್ರೈ ಮಾಡೋಣ ಅಂತ ಇವಾಗ ಮಾಡ್ತಾ ಇದ್ದೀವಿ. ಚಿಲ್ಲಿ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್, ಅದ್ರ ಜೊತೆಗೆ ಇದು ಸುಹಾನ ತಂದೂರಿ ಇದು ಏನೋ ಪೇಸ್ಟ್ ಬರುತ್ತೆ, ಅದನ್ನು ಹಾಕೊತಾ ಇದ್ದೆ. ನನಗೆ ಗೊತ್ತಾಗಲಿಲ್ಲ, ಸ್ವಲ್ಪ ಜಾಸ್ತಿನೇ ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟೆ. ಮೊಟ್ಟೆ ಮತ್ತು ಮೊಸರೆಲ್ಲ ಹಾಕೊಂಡ್ವಿ. ಅದು ಏನಾಯಿತು, ಮಸಾಲಾನೇ ಜಾಸ್ತಿ ಆಗೋಯಿತು. ನೈಟೆಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ವಿ, ಒಂದು ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ನೂಡಲ್ಸ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಗ್ರೀನ್ ಚಿಲ್ಲಿ, ಕರಿಬೇವು, ಜಿಂಜರ್ ಗಾರ್ಲಿಕ್ ಎರಡನ್ನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿ, ಅದಾದಮೇಲೆ ಈರುಳ್ಳಿ, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್, ಮೇಯ್ನಾಗಿ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಇದು ಬಿಟ್ಟರೆ ಕ್ಯಾಬೇಜ್ ಅದನ್ನು ಕೂಡ ಹಾಕೊಬೋದು. ನಾನು ಕ್ಯಾಬೇಜಲ್ಲಿ ಏನು ಹಾಕೊತಾ ಇಲ್ಲ. ಇವಾಗ ನೂಡಲ್ಸ್ ಏನು ನಾನು ನೀಟಾಗಿ ಅದನ್ನು ಫಸ್ಟು ನೀರಲ್ಲಿ ಬೇಯಿಸ್ಕೊಂಡು ತಣ್ಣೀರಲ್ಲಿ ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ. ಇನ್ನೊಂದು ಕಡೆ ನನ್ನ ಮಗ ಇದು ಮೆಹಂದಿ ಬರುತ್ತಲ್ಲ, ಏನೋ ಗೊತ್ತಿಲ್ಲ ಅವನಿಗೆ ತುಂಬ ಇಷ್ಟ ಆಗುತ್ತೆ ಮೆಹಂದಿ ಅಂತಂದರೆ. ನನ್ನ ಮಗನಿಗೆ ಅಂತಲ್ಲ, ತುಂಬ ಮಕ್ಳಿಗೆ ಇಷ್ಟ ಆಗುತ್ತೆ.
Hello friends, good morning, welcome back to All in One kannadathi Sudha vlogs. ಇವತ್ತಿನ ಡೇ ಬಂದು ಸಂಡೇ, ಟೈಮ್ ಬಂದು already ten thirty ten thirty ಆಗ್ತಾಯಿದೆ. ನಾನಿವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾಡಿದೆ ಬೆಳಗ್ಗಿಂದ, ಬಟ್ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ಗಳನ್ನ ಮಾಡಿದ್ದೀನಿ, ತೋರಿಸ್ತೀನಿ. ಆ್ಯಂಡ್ ಜಸ್ಟ್ ನಾವು ದೇವ್ರ ಮನೆ ಪೂಜೆ ಎಲ್ಲ ಜಸ್ಟ್ ಇವಾಗ ಮುಗೀತು. ಹತ್ತುವರೆ ಆಯಿತು ಟೈಮು. ಮುಗಿಸೋಷ್ಟರಲ್ಲಿ ನಮ್ಮ ಮನೆಯವ್ರು ಅಲ್ಲಿದ್ದಾರೆ, ನನ್ನ ಮಗ ಅಲ್ಲಿದ್ದಾನೆ. Because ಇವತ್ತು ಸ್ವಲ್ಪ ಸೈಟ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಎಷ್ಟೊಂದು ದಿವಸ ಆಗೋಗಿತ್ತು. ನಮ್ಮ ಮನೆಯವರಂತೂ ಊರು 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 ಅಂದ್ಕೊಂಡು, ನಾವು ಊರು ಕೆಲಸ ಅಂತ ಅಂದ್ಕೊಂಡು ಎಲ್ಲೂ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವಾಗ ಎಲ್ಲದಕ್ಕೂ ಟೈಮ್ ಬರಬೇಕು ಅಂತಾರಲ್ಲ, ಹಂಗೆ ಟೈಮ್ ಬಂದಿದೆ. ಇವಾಗ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು, ಇದು ಮಾಡಬೇಕು, ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅಂತ. ಬಟ್ ಫೈನಲಿ ಆ ರೆಸಿಪಿ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇವಾಗ ಜಸ್ಟ್ ಅದಕ್ಕೊಂದು ಸ್ವಲ್ಪ ಚಟ್ನಿ ರುಬ್ಕೊಬೇಕು. ಏನು ರೆಸಿಪಿ ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೋಗ್ತಾ ತೋರಿಸ್ತೀನಿ. ಮೇ ಬಿ ತಮ್ಮನೇಲಿ ಗೊತ್ತಾಗಿರುತ್ತೆ. ಏನಂತಾರೆ ಅದನ್ನು, ಚಿಕನ್ ಗ್ರಿಲ್ ಚಿಕನ್ ಗ್ರಿಲ್ ಮಾಡ್ತಾಯಿದ್ದೀವಿ.
ನೈಟೇ ಎಲ್ಲ ಅದನ್ನು ಇದು ಮಾಡಿಟ್ವಿ, ಏನೋ ಮಸಾಲೆಗಳನ್ನೆಲ್ಲ ಥರದ ಮಸಾಲೆಗಳನ್ನ ಹಾಕ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀವಿ. ಚೆನ್ನಾಗಿದೆ. ಬಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ಮರ್ತ್ಬಿಟ್ಟಿದ್ದೀನಿ ನಾನು. ಇವಾಗ ಒಂದು ಆಂಧ್ರ ಹೋಗ್ತಾ ತೊಗೊಂಡೋದಕ್ಕೆ ಹಾಕಬೇಕು. ನಾನು ಮನೇಲಿ ಮಾಡೋಣ ಅಂದ್ಕೊಂಡೆ ನೈಟು, ಬಟ್ ಇವತ್ತು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಭಾನುವಾರ ಮನೆ ಕ್ಲೀನ್ ಮಾಡ್ಕೊಂಡು ಇವಾಗ ಪೂಜೆ ಮಾಡಿದೆ. ಮಾಡಿ ತಿನ್ನೋದಿನ್ನೇನು ಮಧ್ಯಾಹ್ನಕ್ಕಲ್ವ, ಏನು ತೊಂದರೆ ಆಗಲ್ಲ ಅಂತ ಅಂದ್ಕೊಂಡು ಸೊ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಗುಂಡಣ್ಣಂಗೆ ಸ್ಕೂಲ್ ಇದ್ದಾಗ ಬೆಳಗ್ಗೆ ಟೈಮು ಏನಾಗಲ್ಲ, ಟೈಮ್ ಹಾಂ ಲೇಟಾಗಿ ಎದ್ದೊಳ್ತಾನೆ.
ಲೇಟಾಗಿ ಎದ್ದೇಳ್ತೇನೆ.
ಸಂಡೇ ಅಥವಾ ಹಾಲಿಡೇ ಇದ್ದಾಗ ಬೇಗ ಎದ್ದೊಳ್ತಾರೆ. ಇವ್ರದ್ದು ಅಂತಲ್ಲ, ಯೂನಿವರ್ಸಲ್ಲಾಗಿ ಎಲ್ಲರ ಪ್ರಾಬ್ಲಮ್ಮು ಇದ್ದಾನೆ, ನಂದು ಪ್ರಾಬ್ಲಮ್ ಇದ್ದಾನೆ. ಕೆಲಸ ಅಂತಂದಾಗ ಸ್ವಲ್ಪ ಎಳೀತೈತೆ ನಿದ್ದೆ, ಕೆಲಸ ಇಲ್ಲ ಅಂದಾಗ ಬೇಗನೆ ಎದ್ದೊಳ್ತೀನಿ. ಬ್ರೇಕ್ಫಾಸ್ಟ್ ಬಂದು ನೂಡಲ್ಸ್ ಮಾಡಿದ್ದೀನಿ ನಾನು ಇವತ್ತು, ತೋರಿಸ್ತೀನಿ. ಉಪ್ಪಿಟ್ಟು ಮಾಡೋದಾ, ಅದು ಮಾಡೋದಾ, ಇದು ಮಾಡೋದಾ ಅಂದ್ಕೊಂಡು ಫೈನಲಿ ನೂಡಲ್ಸ್ ರೆಡಿಯಾಗಿದೆ. ನೋಡ್ತಾ ಇದ್ದಾರಲ್ಲ, ಯಮ್ಮಿ ಯಮ್ಮಿಯಾಗಿ ರೆಡಿಯಾಗಿದೆ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ. ಇವರೊಬ್ರು ಕೋರಸ್ ಕೊಡ್ತಾವ್ರೆ ನಮ್ಮ ಮನೆಯವರು, ಯಮ್ಮಿ ಯಮ್ಮಿ ಚೆನ್ನಾಗಿದೆ ಅಂದ್ಕೊಂಡು. ಬನ್ನಿ ನೀವೇ ವ್ಲಾಗ್ ಮಾಡಿ, ನಾನು ಮಾತಾಡ್ ನಾನು ಶೂಟ್ ಮಾಡ್ತೀನಿ. ಹೆಂಗೈತ್ರಿ,
ಹ್ಞೂ ಹ್ಞೂ
ಹೆಂಗೈತೆ? ಟೇಸ್ಟ್ ಮಾಡಿದ್ರಾ?
ಹ್ಞೂ ಕೆಂಡ ಎಲ್ಲ ಕೆಂಡ ಆದ್ಮೇಲೆ ಕೆಂಡ ಒಂದ್ಸರಿ ತೆಗೆದ್ಬಿಡೋದು.
ಸೊ ಫ್ರೆಂಡ್ಸ್ ಬಂದ್ವಿ ಇವಾಗ ನೋಡಿ. ಸೌದೆಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಇತ್ತಲ್ಲ, ಇಲ್ಲಿಲ್ಲೇ ಇತ್ತಲ್ಲ ಒಂದಷ್ಟು, ಎಲ್ಲಿಂದನಪ್ಪ ತರೋದು ಅಂತ ನಂಗೆ ಗೊತ್ತಾಯ್ತಾ, ಬಟ್ ಇಲ್ಲೇ ಇತ್ತು ಸೌದೆ, ಎಲ್ಲನೂ ತೊಗೊಂಡಲ್ಲಿ ಹಾಕ್ಕೊಂಡಿದ್ದೀವಿ. ನೋಡೋಣ, ಆದಷ್ಟು ಅದರಲ್ಲೇ ಕೆಂಡ ಕೆಂಡ ಆದರೆ ಓಕೆ, ಇಲ್ಲ ಅಂತಂದರೆ ಅಲ್ಲೋಗಿ ತೊಗೊಬತ್ತೀರ ರೀ?
ಹ್ಞೂ ಕೆಂಡ ಆಗುತ್ತೆ ಕಣಪ್ಪ, ಆಗುತ್ತೆ ಕೆಂಡ.
ಹಾಂ ಹಾಂ ಆಗುತ್ತಾ? ಓಕೆ, ಆದರೆ ಇಲ್ಲೇ ಮಾಡೋದು.
ಸರಿ,
ಪಪ್ಪು ಹಿಂದೆ ಹೋಗು, ಹಿಂದೆ ಹೋಗೋದು ಬೆಂಕಿ ನಿಂಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಏನಾಗಲ್ಲ, ತೊಂದರೆ ಇಲ್ಲ. ಇವಾಗ ಇನ್ನು ಒಣಗ್ಬಿಟ್ಟವೆಲ್ಲ. ಸರಿ,
ಯಪ್ಪ ಫ್ರೆಂಡ್ಸ್ ನೋಡ್ತಾ ಇದ್ದಾರಲ್ಲ, ಬೆಂಕಿ ಹಾಕಿದ್ರು ನಮ್ಮ ಮನೆಯವರು. ಇನ್ನು ಮಾಡಿಬಿಡೋದೆ ಚಿಕನ್ನ.
ಚಿಕನ್ ಮಾಡ್ಬಿಟ್ಟು ಪಾಪ
ಹಾಂ ಮಾಡಿಬಿಟ್ಟು ಮತ್ತೆ ನಿಂತೋಗುತ್ತೆ ನಮ್ಮ ಮನೆಯವ್ರಿಗೆ ಕ್ಯಾಮ್ರಾ ಅನ್ನೋದ್ರೆ. ಕ್ಯಾಮ್ರಾ ಆಫ್ ಮಾಡಿದ್ರೆ ಎಲ್ಲ ಬರ್ತಾ ಇರುತ್ತೆ. ಹೇಳ್ರಿ ಮಾತು ಏನು?
ಮಾಡ್ಬಿಟ್ಟು ಸೆನ್ಸರ್ ಇಲ್ದಲೆ ಮಾತಾಡ್ಬಿಡ್ತೀವಿ ಅದಕ್ಕೆ.
ಹಾಂ ಯಪ್ಪ ಬೆಂಕಿ ಸರಿಯಾಗಿ ಹೊಡಿತೈತೆ ಮುಖಕ್ಕೆ.
ಸೆನ್ಸರ್ ಅಷ್ಟೊತ್ತು ಕೆಂಡ ಜಾತಿ.
ಹ್ಞೂ ಹೌದು ಕರೆಕ್ಟ್. ಇದು ಕೆಂಡ ಆಗಕ್ಕೆ ಎಷ್ಟೊತ್ತು ಬೇಕು? ಒನ್ ಅವರ್ ಬೇಕಾ?
ಹ್ಞೂ, ಒಂದು ಅರ್ಧ ಗಂಟೆ ಚೆನ್ನಾಗಿ ಒಣಗ್ಬಿಟ್ಟವೆಲ್ಲ.
ಹ್ಞೂ ಓಕೆ ಬರಪ್ಪ, ನಾವಿನ್ನು ಅಲ್ಲಿ ಟಾರ್ಪಲ್ ಹಾಸ್ಕೊಂಡು ಕೂತ್ಕೊಳ್ಳೋಣ, ಟೆಂಟ್ ಟೆಂಟ್ ಮಾಡ್ಕೊಳ್ಳೋಣ ನಾವು.
ಇದು ಯಾವಾಗ ಸಿಕ್ತು ನಿಮ್ಗೆ? ಸಿಕ್
ಮತ್ತೆ
ಹಾಕ್ತೀನಿ ಬಿಡು.
ಹಾಂ ಹ್ಞೂ ವಾವ್, ಏನಾಗಿದೆ?
ನೋಡಿ, ಹಾಂ, ನೀರು ಇದ್ರೊಳಗೆ ಹಾಕ್ಬಿಡ್ತೀನಿ ಬಿಡು.
ಹಾಂ, ಇದ್ರೊಳಗೆ ಹಾಕೊಂಡು ಕಲ್ಸ್ಕೊಳ್ಳಿ. ಇವಾಗ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬೇಕಲ್ಲ. ಹ್ಞೂ ಅಷ್ಟೇ. ಮಸಾಲೆ ಇದು ಮೇಲೆ ಎತ್ತಿದ್ರೆ ಸುರ್ಕೊಂಬಿಡುತ್ತದೆ ಎಕ್ಸ್ಟ್ರಾ ಏನಾದರೂ ಇದ್ದರೆ.
ಕುಡಿ ಎಷ್ಟು.
ಇನ್ನೂ ಇದೆಯಾ?
ಹ್ಞೂ
ಓ, ಜಾಸ್ತಿ ನೀರಾಗ್ಬಿಟ್ಟಿದೆ.
ಹ್ಞೂ ಅದೇನು ಕೊಡತ್ತೆ ನೀರು.
ಹಾಂ, ಓಕೆ ಓಕೆ, ಚಿಕನ್ ನೀರು ಈಗ.
ಹ್ಞೂ
<laughs>
ಇಲ್ಲಿ ಬಾ, ಸನ್ನೆಟ್ ಹಾಕೊಂಬಾ, ಏನಾಗಲ್ಲ.
ಬಾ ಪಾಪ, ಏನಾಗಲ್ಲ, ಸರಿ ಮಾಡೋಣ. ಏ ಪಾಪ, ಅದಕ್ಕೆ ಎಲ್ಲ ಟೆಂಟ್ ಹಾಕ್ಬೇಕು ಅಂತ.
ಹ್ಞೂ ಆಯ್ತು ಬಾ, ಸರಿ.
ಹ್ಞೂ ಚಿನ್ನಿಗೆ ಅಪ್ಪ ಏನು ಹೇಳ್ತು ನಿಂಗೆ ಕೇಳಿಸ್ತಿಲ್ವಾ?
ಆಮೇಲೆ ರೆಡಿ ಮಾಡಮ್ ಬರ್ರ.
ಹಾಂ, ಆಮೇಲೆ ರೆಡಿ ಮಾಡೋಣ ಬಾ ಅಂದ್ರು ನೀನು ಒಳಗಡೆನೆ ಆ ಹ್ಞೂ ಆ ಹ್ಞೂ ಅಂದರೆ ನಡೀರಿ. ಚಪ್ಪಲಿ ಹಾಕೋ ಚಿನ್ನಿ.
ಅಲ್ಲ, ಸೈಟಲ್ಲಿ ಇದ್ರೆ ಇನ್ನೊಂದಾಗುತ್ತೆ.
ಹಾಂ,
ಸೈಟಲ್ಲಿ ಇದ್ರೆ
ಇದೇ ಮಾಡಿ ಕಲ್ಲನ್ನ ಉಡ್ ಅಡ್ಡ ಅಡ್ಡ ಇಡಿ.
ಏನು?
ಕಲ್ಲು ಹೈಟ್ ಆಯ್ತಾ?
ಹ್ಞೂ ಇದು ಜಾಸ್ತಿ ಆಯ್ತು. ಯಾವ ಕಾಲಕ್ಕೆ ಐತೆ ಹಂಗಾದ್ರೆ?
ಅದೇ ಮಾಡಿ. ಮತ್ತೆ ಕೈಗಳನ್ನೂ ಕಟ್ಟಬೇಕಿತ್ತ ಚಿಕನ್ ಕೈಗಳನ್ನ, ವಿಂಗ್ಸ.
ಏನಿಲ್ಲ.
ಹೌದಾ? ಮತ್ತೆ ಇದು ಮಾಡಿ.
ಇದೇನು ಇವಾಗ ಎಷ್ಟು ಬೇಗ ರೋಸ್ಟ್ ಆಗೋಯ್ತಾ, ಇವಾಗ ತಾನೇ ರೆಡ್ ಕಲರ್ ಇತ್ತು ಅಂತ. ಬಟ್ ಟೈಮ್ ಅಂತೂ ತೊಗೊಳುತ್ತೆ, one hour one and half an hour ಅಂತೂ ತೊಗೊಳುತ್ತೆ, ಕ್ವಿಕ್ಕಾಗಿ ಆಗಲ್ಲ. ನಾನು ಮೇ ಬಿ ಮಧ್ಯಾಹ್ನ ಹಚ್ಚಿದ್ರೆ ಸಾಯಂಕಾಲ ಆಗುತ್ತೆ ಅನ್ನೋದು ಬೇಯೋಷ್ಟರಲ್ಲಿ ಅಂತ ಅಂದ್ಕೊಂಡೆ, ಬಟ್ ಕ್ವಿಕ್ಕಾಗೇ ಬೇಯಿತು. ನಮ್ಮ ಮನೆಯವರಂತೂ ಬಿಸಿಲಲ್ಲಿ ಕುತ್ಕೊಂಡೇ ಬೇಯಿಸ್ತಾಯಿದ್ರು ಒಂದೇ ಸಮ. ಮತ್ತು ಹ್ಯಾಂಡ್ ಫ್ಯಾನ್ ತೊಗೊಂಡೋಗಿದ್ವಿ ನಾನು ಗುಂಡುದು. ಹಾಗಾಗಿ ಏನಾಯಿತು ಅಂದರೆ ಸ್ವಲ್ಪ ಅದು ಹೊಗೆ ಕಡಿಮೆ ಆದಂಗೆಲ್ಲ ಹ್ಯಾಂಡ್ ಫ್ಯಾನಲ್ಲಿ ಹಿಂಗೆ ಬ್ಲೋ ಮಾಡಿದ್ರೆ ಸಾಕು, ಅಲ್ಲಿ ಏನು ಬರ್ತಾಯಿತ್ತು, ಹೊಗೆ ಮತ್ತು ಕೆಂಡ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಚಿಕನು ಕೂಡ ಸಕ್ಕತ್ತಾಗಿ ಬೇಯಿತು. ನಾವು ಮಾಡಿದ ಒಂದು ಮಿಸ್ಟೇಕ್ ಏನಂದರೆ, ಇದು ಟೆಂಟ್ ತೊಗೊಂಡು ಹೋಗ್ಬೇಕು, ಅಲ್ಲಿ ಯಾವುದು ಮರ ಗಿಡ ಏನೂ ಇಲ್ಲ ಕುತ್ಕೊಳ್ಳೋದಕ್ಕೆ. ಒಂದು ಟೆಂಟ್ ಬುಕ್ ಮಾಡಬೇಕು ಅಂತ ಅನ್ಕೊತಾ ಇದ್ವಿ. ಏನಾಗ್ಬಿಡತ್ತೆ ಅಂದರೆ, ನಾವು ಬೆಂಗಳೂರಲ್ಲಿರೋದೇ ತುಂಬ ರೇರು. ವೀಕೆಂಡ್ ಬಂದರೆ, ರಜೆ ಬಂದರೆ ಸಾಕು, ನಾವು ಆಲ್ರೆಡಿ ಎಲ್ಲ ಊರಲ್ಲಿರ್ತೀವಿ. ಏನಕ್ಕಂದ್ರೆ ಪಾಪ ಅಲ್ಲೂ ನಮ್ಮ ಅತ್ತೆ ಒಬ್ಬರೇ, ಕೆಲಸಗಳಿರುತ್ತೆ, ಹಾಗಾಗಿ ಆಲ್ಮೋಸ್ಟ್ ಊರಲ್ಲಿರ್ತೀವಿ ನಾವು. ಇನ್ನೇನಕ್ಕೆ ಅದ್ರ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಬಟ್ ನೋಡೋಣ, ಅವಾಗ ಅವಾಗ ಒಂದೊಂದ್ಸರಿ ಓಡ್ ಬರೋಕ್ಕಾದ್ರೂ ಬೇಕಾಗತ್ತಲ್ಲ, ನೋಡೋಣ. ಇವಾಗ ಮಾಡಿದ್ದೀವಿ, ಈಗ ಸೈಟ್ ಹತ್ರ ಹೋಗ್ಬಿಟ್ಟಿರ್ತಾರೆ, ಇನ್ನು ನೆಕ್ಸ್ಟ್ ಇನ್ನು ಯಾವ ಕಾಲಕ್ಕೆ ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಹಂಗಾಗಿ ಟೆಂಟೆಲ್ಲ ಯಾಕೆ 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 ಅಂದ್ಕೊಂಡು ತಳ್ಕೊಂಡೇ ಬರ್ತಾಯಿದ್ದೀವಿ ಮುಂದಕ್ಕೆ. ನನ್ನ ಮಗ ಅಲ್ಲಿ ಕುತ್ಕೊಂಡಿದ್ದ, ಅವನು ಸ್ವಲ್ಪ ನೆರಳಿತ್ತಲ್ಲ ಅಲ್ಲಿ ಕೂರಿಸ್ಕೊಂಡಿದ್ವಿ. ನಮ್ಮ ಮನೆಯವರಂತೂ ಬಿಸಿಲಲ್ಲೇ ಕುತ್ಕೊಂಡು ಮಾಡಿದ್ದಾರೆ ಕೆಲಸನಂತನೂ. ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಮನೆಗಳಾಗ್ಬಿಟ್ಟಿದ್ದಾವಲ್ಲಿ, ಬಟ್ ನಮ್ಮ ಇದ್ರಲ್ಲೇ ಇನ್ನೂ ಆಗಿಲ್ಲ, ಆಗತ್ತೆ ಮುಂದಕ್ಕೆ ಹಲವರ.
ಹಾಂ, ಕೊಡಿ, ಅದು ಬೆಂದಿದೆ, ನಾನು ತಿನ್ಕೊತೀನಿ ಇಲ್ಲಿ, ನಂಗಿಷ್ಟ.
ಹ್ಞೂ
ಇನ್ನೂ ಬೇಯಿಸ್ತೀರಾ?
ಚೂರು
ಓಕೆ, ನಮ್ಮ ಮನೆಯವ್ರು ನನಗೋಸ್ಕರ ಇಲ್ಲಿ ಬೇಯಿಸ್ಕೊಡ್ತಾರೆ. ಆಲ್ರೆಡಿ ಒಂದು ಮುಕ್ಕಾಲು ಗಂಟೆ ಟೈಮ್ ಐತೆ, ನಾವು ಕುತ್ಕೊಂಡೇ ಬೇಯಿಸ್ತಾವ್ರೆ ಫ್ರೆಂಡ್ಸ್. ಅವ್ರು ಒಂದೇ ಕಡೆ ಬಿಟ್ಟಿಟ್ಟು ಅಂದ್ಬಿಟ್ರೆ ಲೈಕ್ ಎಲ್ಲ ಸಿದೋದಂಗೆ ಆಗ್ಬಿಟ್ಟು ತಿನ್ನೋಕ್ಕಾಗಲ್ಲ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಬ್ಬರೇ ಬೇಯಿಸ್ತಾ ಇದ್ದಾರೆ. ಏನಮ್ಮ ನನ್ನ ಮಗಂದೊಂದು ಬಂದೆ ಬಂದೆ. ಏನಾರು ಹೇಳ್ತೀರಾ ಹಸ್ಬೆಂಡ್?
ಹ್ಞೂ ತಿಂದ್ಬಿಟ್ಟಾದ್ಮೇಲೆ ಹೇಳ್ತೀವಿ, ಎತ್ಕೊಂಡೋಗಿ.
ಏನಾರು ಹೇಳ್ತೀರಾ? ಇವಾಗ ಕೋಳಿರು ಸೀದೋಗ್ತಾ ಇದೆ, ನಮ್ಮ ಮನೆಯವರು ಸೀದೋಯ್ತಾವ್ರೆ. ಹಾಗಾಗಿ ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾವ್ರ ಅವರು. ಸೊ ಯಾ, ಬಟ್ ಬೆಂಕಿಲಿ ಬೇಯಿಸ್ತಾ ಇದೀವಲ್ಲ, ಚೆನ್ನಾಗಿರುತ್ತೆ ಒಂಥರ ಟೇಸ್ಟಿಯಾಗಿ. ನೋಡ್ತಾ ಇದ್ದಾರಲ್ಲ, ಫೈನಲಿ ರೆಡಿಯಾಗಿದೆ ಇದು. ಪಾಪ ಅವರಿಬ್ಬರು ಹೋಗಿ ಅಲ್ಲಿ ನೀರು ಸಿಗತ್ತೆ, ನೀರು ತೊಗೊಂಬಂದರು. ನಮ್ಮ ಮನೆಯವರು ಒಂದು ಫುಲ್ ಟೈರ್ಡ್ ಆಗ್ಬಿಟ್ರು. ಟೈಮ್ ಬಂದು ಆಲ್ರೆಡಿ ಒಂದು ಎರಡು ಗಂಟೆ ಎರಡು ಕಾಲ ಆಯಿತು. ಇವಾಗ ಇದು ರೋಸ್ಟ್ ಮಾಡಿದ್ದು ಎಲ್ಲ ಆಯಿತು. ಸೊ ಇವಾಗ ಇದನ್ನು ತಿನ್ನುವ ಸಮಯ. ನೋಡಿ ಹೆಂಗಾಗಿದೆ,
ಬೇಗ ಚಾರ್ಜಿಂಗ್
ಹಾಂ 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 ಹಾಂ
ಚೆನ್ನಾಗಿ ಬೇಯಿಸಿದ್ದಾರೆ ಮಾತ್ರ ನಮ್ಮ ಮನೆಯವರು.
ಚಾರ್ಜಿಂಗ್ ಖಾಲಿ ಆಗತ್ತೆ.
ಅಲ್ಲ, ಅದು ಒಳ್ಳೆ ಫ್ಯಾನ್ ಮಾತ್ರ ಹೇಳ್ಬೇಕಂದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ.
ಹಾಂ
ಹಾಂ ಬನ್ನಿರಿ, ಇವಾಗ ತಿನ್ನೋಣ.
ಚಾರ್ಜಿಂಗ್ ಖಾಲಿ ಆಯ್ತು ಮನೆ.
ಫ್ರೆಂಡ್ಸ್ ನೋಡ್ತಾರೆ ಎಮ್ಮಿ ಎಮ್ಮಿ ಆಗಿರೋಂಥ ಏನಂತಾರೆ ಇದನ್ನ ರೀ, ಚಿಕನ್ ರೋಸ್ಟಾ, ತಂದೂರಿ.
ತಂದೂರಿ ತಂದೂರಿ
ಹಾಂ, ತಂದೂರಿ ಚಿಕನ್ ತಂದೂರಿ ರೆಡಿಯಾಗಿದೆ. ಇವಾಗ
ನಾನು ಸೌತೆಕಾಯಿ.
ತಿನ್ನಬೇಕು. ಹ್ಞೂ, ನನ್ನ ಮಗ ಸೌತೆಕಾಯಿ ಕಟ್ ಮಾಡ್ತಾ ಇದ್ದಾನಂತೆ. ನಿಧಾನ ಪಾಪು, ತುಂಬ ಶಾರ್ಪ್ ಇದೆ, ನಿಧಾನ.
ಸಾಕತ್ ಖಾಲಿ ಆಗಲಿ ಬಿಡವ
ಹ್ಞೂ, ಈ ಸಾಕು, ಅಲ್ಲಿ ಇರಲಿ ಬಿಡಿ ಚಿನ್ನಿ. ಚಿನ್ನಿ ಸಾಕು, ಕೋಲ್ಡ್ ಅಲ್ವಾ, ಸಾಕು.
ಪಾಪ, ಖಾಲಿ ಆಗಲಿ ಖಾಲಿ ಆಗಲಿ ಖಾಲಿ ಆಗಲಿ. ಹ್ಞೂ ಕುತ್ಕೊಳ್ಳಿ, ಸ್ಟಾರ್ಟ್ ಮಾಡಿ,
ಹ್ಞೂ, ಸ್ಟಾರ್ಟ್. ಇದು ಕೊಡ್ರಿ.
ಸ್ಟಾರ್ಟ್ ಈಟಿಂಗ್.
ಇದೇನೋ ಲೆಗ್ ಪೀಸ್ ತಿಂತಾರಲ್ರಿ. ನಾ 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 ನನ್ನ ಮಗ ನಾ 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 ಅಂತ ಕೊಡ್ತಾನೆ.
ಹ್ಞೂ ತಳಿ ನಿಮ್ದು. ಹ್ಞೂ ತಳಿ ನಿಮ್ದು.
ನೀವು ತಿನ್ನಿ ಅದು, ನಂಗೆ ಬೇರೆ ಕೊಡಿ.
ತಗ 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 ನಮ್ಮಲ್ಲಿ
ಆ ಓ ಮೈ ಗಾಡ್,
ಇಸ್ಕೊಂಡು ತಿಂತಾರದೇ ಪಾಪ. ಅಯ್ಯೋ ನೀವು ಸಾಂಬಾರ್ ಥರ ಹತ್ತವನೆ.
ಚಿನ್ನಿನೋ ಇದು ತಗೋ, ಆಯ್ತು ಅದು ಕೊಡಿ ನನಗೆ. ಚಿನ್ನಿ, ಅದು ಸಾಂಬಾರೆಲ್ಲ ಚಟ್ನಿ ತುಂಬ ಖಾರ ಇರುತ್ತೆ.
ಇದು ಫಸ್ಟು ಡ್ರೈ ತಿನ್ನು, ಆಮೇಲೆ ಇದು ನೋಡೋಣ, ಚಟ್ನಿ ಸೆಕೆಂಡ್ ಹಾಕೊಳ್ಳೋಣ.
ಹ್ಞೂ
ಉಫ್ ಉಫ್ ಅನ್ಕೊಂಡ್ ತಿನ್ನು.
ಗೈಸ್ ನೋಡಿ,
ಹ್ಞೂ ನೋಡಿ.
ವಾವ್ ಸಕ್ಕತ್ತಾಗಿದೆ ಅದು. ಇದು ತೋರಿಸಿ ಈ ಕಡೆ.
ಹ್ಞೂ
ಹ್ಞೂ ಚೆನ್ನಾಗಿದೆ ಅದು ಅಲ್ಲ.
ಹ್ಞೂ
ಚಟ್ನಿ ಹಚ್ಕೊತೀನಿ. ಅಯ್ಯೋ, ಇವ್ರು ಯಾಕೋ ನಡುಕ್ತವ್ರಲ್ಲ ಪಾಲೆ.
ಯಾಕೋ ಬಾಯ್.
ಅದು ಎಕ್ಸೈಟ್ಮೆಂಟ್ ಅಷ್ಟೇ ಅದು.
ಹ್ಞೂ
ಬಟ್ ಇದೇನೋ ಕಲರ್ ಜಾಸ್ತಿ ಇದೆ ರೀ ಇದ್ರದ್ದು.
ಯಾವುದು
ಮನೇಲೇ ಮಾಡಬೇಕಾಗಿತ್ತು ಪೇಸ್ಟ್ನ. ಇದು ಏನೋ ಕಲರ್ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ.
ಯಾವ ಪೇಸ್ಟ್?
ಅದೇ ಹೊರಗಡೆ ತಂದಿದ್ವಲ್ಲ ಚಿಕನ್ನ
ಹ್ಞೂ ಹ್ಞೂ
ಸಮಥಿಂಗ್ ಏನೋ ಪೇಸ್ಟ್.
ಹ್ಞೂ ಚೆನ್ನಾಗಿ ಬಂದೈತೆ.
ಅಷ್ಟೇ. ಗುಂಡಣ್ಣ ಹಿಂಗೆ ತೊಗೊಂಡ್ರು, ನೋಡಿ ಟೇಸ್ಟ್ ಮಾಡಿಸಿದ್ರು ನಾಲ್ಗೆಗೆ.
ಹ್ಞೂ
ಇದು ಯಾಕೋ ಸರಿ ಬರ್ತಾರ ನನಗೆ ಹಂಗೆ ಇಟ್ರು.
ಕಿತ್ಕಂಗೆ ಕಿತ್ಕೊಂಡು ತಿನ್ನು.
ಹ್ಞೂ ಚೆನ್ನಾಗಿದೆ. ಟೇಸ್ಟ್ ಗೊತ್ತಿಲ್ಲ ಫ್ರೆಂಡ್ಸ್ ಅವನಿಗೆ. ಆನಿಯನ್ ತರಬೇಕಿತ್ತಲ್ವ ರೀ?
ಹ್ಞೂ ಕಿತ್ಕೊಂಡು ತಿನ್ಬೇಕು, ಚೆನ್ನಾಗಿತ್ತು. ಚಟ್ನಿ ಹಚ್ಕೊಂಡು ತಿನ್ನು.
So friends, we are going ನಾವು. ನಮ್ಮನೆ ಟಾರ್ಪ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದಾರೆ. ಇವಾಗ ಟೈಮ್ ಬಂದೊಂದು four thirty five o'clock ಆಗಿದೆ. ಗುಂಡು ಮಧ್ಯಾಹ್ನ ಏನೂ ತಿನ್ನಲಿಲ್ಲ ಹೇಳ್ಬೇಕಂದ್ರೆ. ನಮ್ಮ ನಾನು ಪಪಾಯ ತೊಗೊಂಬಂದಿದ್ದೆ, ನಮ್ಮನೆ ಪಪಾಯನ ಅರೆದು ಕೊಟ್ಟರು. ಒಂದು ಸಣ್ಣ ಸಣ್ಣ ಪಪಾಯ ಅಷ್ಟೇ ಅದು, ಒಂದು ಎರಡು ತಿಂದೇನು ಅಷ್ಟೇ. ನೋಡಿ ಸುತ್ತ ಆ್ಯಕ್ಚುಲಿ ಫಸ್ಟ್ ಇದರ ಕಲ್ಯಾರು ಹಾಕಿಸ್ಕೊಂಡ್ ಬರೀ ಸೈಡ್ಗಳಿದು. ಇವಾಗಂತೂ ಸುತ್ತ ನೋಡ್ರೆ ಬರೀ ಕಲ್ಲೇ ಕಾಣುತ್ತೆ. ಇನ್ನೇನು ಸ್ವಲ್ಪ ವರ್ಷ ಅಷ್ಟೇ ಎಲ್ಲ ಬರೀ ಮನೆಗಳೇ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಆದರೆ ಸಾಕು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಇವಾಗ ಹೋಗಬೇಕು. ಹೋಗಿ ಅಪ್ಪ ಎಷ್ಟು ಬೇಗ ಸಂಡೇ ಮುಗ್ದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾನಂತೂ ಇದೇನು ಇವತ್ತು ಸಂಡೇನಾ ಸ್ಯಾಟರ್ಡೇನಾ ಅಂತ ಇನ್ನೂ ಫೀಲ್ ಮಾಡ್ತಾ ಇದ್ದೀನಿ. ಅಯ್ಯೋ ಯಪ್ಪ, ನಾಳೆ ಹಾಂ ಹ್ಞೂ ಮಲಿಕೊಂಡು ಅಟ್ಲೀಸ್ಟ್ ಮೊಬೈಲ್ ಒಂದು ಎರಡು ಅವರ್ ಹಿಂಗೆ ಸ್ಕ್ರೋಲ್ ಮಾಡಿದ್ದಿದ್ರೆ ಸಂಡೇ ಫೀಲ್ ಆಗ್ತಿತ್ತು.
ಮನೆ ಕೂಡ ಟೈಮ್ ಸಿಗ್ಲಿವಲ್ಲ, ಮನೆ ಕೂಡ ಟೈಮ್ ಸಿಗ್ಲಿಲ್ಲ. ಆವಾಗ ಸಂಡೆ ಥರ ಇರೋದು. ಮೊಬೈಲ್ ನೋಡಿ.
ಹ್ಞೂ ಕೆಲಸನೂ ಆಗ್ಲಿಲ್ವಲ್ಲ, ನನಗೆ ಡಿಸಪಾಯಿಂಟ್ ಆಗ್ತಾಯಿದೆ. ಯಪ್ಪ, ನಿನ್ನೆನೂ ಫುಲ್ ವರ್ಕ್ ಮಾಡಿದ್ದೆ ಮನೆಯಲ್ಲಿ ಸ್ಯಾಟರ್ಡೆ. ಇವತ್ತು ಇಲ್ಲಿಗೆ ಬರಬೇಕು ಅಂದರೆ ಮಾಡಬೇಕಲ್ಲ ಅಂತ ಹೇಳಿ ಪೂಜೆ ಎಲ್ಲ ಇತ್ತಲ್ಲ, ಹಾಗಾಗಿ. But yeah, Sunday is over. Time ಒಂದು ಫೈವ್ ಓ ಕ್ಲಾಕ್ ಆಯಿತು, ಇವಾಗ ಹೋಗ್ಬೇಕು. ಇದು ವಾಟರ್ ಬಾಟ್ಲು ತೊಳೆದು ಬೇಡ ಬರ್ರಿ. ಹ್ಞೂ ಹಂಗೆ ಅಂದ್ರೆ ಹೋಗ್ತಾ ಮಸಾಲೆ ಪುರಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಬೇಲ್ಪುರಿ, ಮಸಾಲೆ ಪುರಿ, ಬೇಲ್ಪುರಿ, ಪಾನಿಪುರಿ.
ಹ್ಞೂ ಸೊ ಅಷ್ಟು ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದು. ನೋಡಿ ನಮ್ಮ ಮನೆ ಹೀರೋ, ಹಲೋ ಹೀರೋ.
ಏ.
ಹಿಂಗೆ ಹೊರಡಬೇಕು. ನಾನು ನೈಟಿಗೆ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಹೋಗ್ತಾ ಏನೋ ಸೊಪ್ಪು ಏನಾರು ಸಿಕ್ಕರೆ ತೊಗೊಂಡೋಗೋಣ. ನಮ್ಮ ಮನೆಯವ್ರು ಏನೋ ಬೇರೆ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟವ್ರೆ. ಬಟ್ ಬೆಳಗ್ಗೆಲ್ಲ ನೂಡಲ್ಸ್ ತಿಂದ್ವಾ, ಇವಾಗೆಲ್ಲ ಬರೀ ಚಿಕನ್ ತಿಂದ್ವಾ ಮಧ್ಯಾಹ್ನ. ಅಟ್ಲೀಸ್ಟ್ ನೈಟ್ಗೆ ಸ್ವಲ್ಪ ಆ ಥರ ಉಪ್ಸಾರು, ಹುಳಿ ಸಾಂಬಾರು ಈ ಥರ ತಿಂದರೆ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಮತ್ತೆ ಹೊರ್ಗಡೆದೇ ತಿಂದರೆ ಅದು ಹೆಲ್ತ್ ವೇರಿಯೇಷನ್ ಆಗಿಬಿಡತ್ತೆ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನೋಡೋಣ. ಏನು ಮಾಡೋದು ರೀ? ಸೊಪ್ಪು ತೊಗೊಂಡೋಗೋದಾ? ಹಾಂ,
ನಾವೇ ಹೋಗ್ತಾ ಇದ್ವಿ. ಗುಂಡುಗೆ ಈ ಥರದೊಂದು ಕ್ಯಾಪ್ ಬೇಕಾಗಿತ್ತು. ಇವಾಗ ಹೆಂಗಿದ್ರು ವಿಂಟರ್ ಅಲ್ವಾ, ಗುಂಡು ಹತ್ರ ಇತ್ತು, ಅವ್ರು ದೊಡ್ಡಪ್ಪ ಕೊಡಿಸಿದ್ದಾರೆ, ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ನಾನು ತೊಗೋಬೇಕಾಗಿತ್ತು. ತೊಗೊಳ್ಳೋಣ ಅಂತ ಹೋದೆ. ಮಾಲ್ಗಳಲ್ಲಿ ಹೋದರೂ ಸೇಮ್ ಇದೇ ಇರುತ್ತೆ, ಬಟ್ ಅಲ್ಲಿ ಪ್ರೈಸ್ ಜಾಸ್ತಿ ಇರುತ್ತೆ. ಮಾಲ್ ಅಂತ ಹೇಳ್ಕೊಳ್ಳೋದಕ್ಕೆ ಅಷ್ಟೇ ತೊಗೋಬೇಕು ನಾವು. ಹೊರಗಡೆನ ಆಲ್ಮೋಸ್ಟ್ ಅದೇ ಥರ ಇರುತ್ತೆ. ನಾನಿಲ್ಲಿ ಅದನ್ನೇ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ದೆ. ಚೆನ್ನಾಗಿದೆ ಮಾತ್ರ, ಒಳ್ಳೆ ಕ್ಯೂಟ್ ಕ್ಯೂಟಾಗಿ ಮಕ್ಳಿಗೆ ಹಾಕಿದ್ರೊಳ್ಳೆ ರ್ಯಾಬಿಟ್ ಥರ ಕಾಣ್ತವೆ ಮಕ್ಳುಗಳಂತೂ. ಈ ಥರ ಕ್ಯೂಟ್ ಕ್ಯೂಟಾಗಿರೋದನ್ನ ಹಾಕೋದಕ್ಕೆ ಒಂಥರ ಚೆಂದ. ಯಾವುದೇ ತೊಗೊಳ್ಳಿ ಹಂಡ್ರೆಡ್ ರುಪೀಸ್ ಹೇಳ್ತಾಯಿದ್ರು. ಎಲ್ಲ ಥರ ಸೈಜು ಕೂಡ ಇತ್ತು, ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಳು ತನಕ ಕೂಡ ಇತ್ತು. ರೋಡ್ ಪಕ್ಕ ಫುಟ್ಪಾತಲ್ಲಿ ಹಾಕ್ಕೊಂಡಿದ್ರು ಇವರು. ನಾನು ಸ್ವಲ್ಪ ಇದು ಸ್ವಲ್ಪ ಉಲ್ಲನ್ನು, ಬಟ್ ಫರ್ ಜಾಸ್ತಿ ಇರಬಾರ್ದು, ಆ ಥರದನ್ನು ನೋಡೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಎರಡು ತೊಗೊಂಡ್ವಿ, ಒಂದು ಬ್ಲ್ಯಾಕ್ ಕಲರು, ಇನ್ನೊಂದು ಬ್ರೌನು, ಮತ್ತು ಈ ಥರದೊಂದು ಕ್ಯಾಪ್ ತೊಗೊಂಡ್ವಿ. ಇವಾಗ ಮನೆಗೆ ಬಂದಿದ್ವಿ. ಮಸಾಲೆ ಪುರಿ ಬೇಲ್ಪುರಿ ಎಲ್ಲ ತಿಂದ್ಬಿಟ್ಟು ಇವಾಗ ಮನೆಗೆ ಬಂದ್ವಿ. ಅದನ್ನೇ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ.
ಬಟ್ಟೆ ತೊಗೊಬರ್ಬೇಕು. ಮೇಲ್ಗಡೆ ಬಟ್ಟೆ ನೆನ್ನೆ ಹಾರ ಹಾಕಿದ್ವಿ, ಬಟ್ಟೆಗಳಿದೆ, ಅದು ಎತ್ಕೊಂಬರ್ಬೇಕು. ಅದು ಬಿಟ್ಟರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿದ್ದೆ, ಅದೇ ಇದೆ, ದೋಸೆ ಮಾಡ್ತೀನಿ. ಇವಾಗ ನೈಟ್ಗೆ ನಮ್ಮ ಮನೆಯವ್ರ ಹೋಟೆಲ್ ಹೋಗ್ಬಿಡೋಣ, ಹಂಗೆ ಬರ್ತಾ ಒಂದವೇ ಪಾನಿಪುರಿ ಮಸಾಲೆ ಪುರಿಯಲ್ಲಿ ತಿಂದ್ವಿ. ಹಾಗಾಗಿ ಹೋಟೆಲ್ಗೆ ಹೋಗೋಣ ಅಂದರು. ನಾನೇ ಬೇಡ, ಯಾಕಂದರೆ ಬೆಳಗ್ಗಿಂದ ಆಲ್ಮೋಸ್ಟ್ ಜಂಕ್ ಫುಡ್ ಥರನೇ ತಿಂದ್ಬಿಟ್ಟಿದ್ದೀನಿ ನಾನಂತ ಇವತ್ತು. ಬೇಡ, ನಾನು ರಸಮ್ ರೈಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವಾಗ ರೈಸ್ ಇಡಬೇಕು. ಹಾಗೆ ನಾನು ಮಾಡೋಂಥ ಒಂದು ಸಿಂಪಲ್ ರಸಮ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ ಗೈಸ್. ನಮ್ಮ ಮನೆಯವರು ನೀರು ಖಾಲಿಯಾಗಿತ್ತು, ನೀರು ತರಕ್ಕೆ ಹೋದ್ರು. ಆಲ್ಮೋಸ್ಟು ಕ್ಯಾನಲ್ಲಿ ವಾಟರ್ ಯೂಸ್ ಮಾಡೋದಲ್ವ, ಹಾಗಾಗಿ ನೀರು ತರೋದಕ್ಕೆ ಹೋದ್ರು. ಫ್ರೆಂಡ್ಸ್, ಈ ಒಂದೇ ಒಂದು ಟೈಮ್ಗೆ ಹಾಕಿದ್ರೆ ಅದು ಮೂರು ಜನಕ್ಕೆ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಸ್ವಲ್ಪ ಶುಂಠಿ. ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ಒಂದೇ ಟೈಮ್ಗೆ ಅಷ್ಟೇ ನಾನು ಮಾಡ್ತಾ ಇರೋದು. ಮತ್ತೆ ಅದು ಉಳಿದ್ರೆ ಚೆಲ್ಲಬೇಕಾಗತ್ತಲ್ಲ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಒಂದು ಬಟ್ಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ನೆನೆ ನೆನೆಸಂಗಿಲ್ಲ ಆ್ಯಕ್ಚುಲಿ, ಅದನ್ನು ಹುರ್ಕೊಬೇಕು. ಹುಣಸೆಹಣ್ಣು ಕೂಡ ಹುರ್ಕೊಳ್ಳೋದಲ್ಲ, ಬೆ ಬೆಂಕಿಲ ಸುಟ್ಕೋಬೇಕು. ಇಲ್ಲಿ ನಾನು ಇದೇ ಬೆಸ್ಟ್ ಅಂತ ಹೇಳೋದು ಮಾಡಿದ್ದೀನಿ. ಈಗ ಸ್ವಲ್ಪ ಕಾಯಿ ಹಾಕೊತೀನಿ ಇದಕ್ಕೆ. ಇದೆಲ್ಲ ಫ್ರೈ ಆಗಿದೆ. ಇವಾಗ ಚೂರೇ ಚೂರು ಕಾಯಿ ಹಾಕ್ಕೊಳ್ಳೋಣ.
ಇಷ್ಟೆ. ಇದನ್ನ ಕಾಯೆಲ್ಲ ಸ್ವಲ್ಪ ಹುರ್ಕೊಂಡ್ರೆ ಮುಗೀತಲ್ಲಿಗೆ. ಎಣ್ಣೆ ಏನು ಹಾಕೋ ಹಾಗಿಲ್ಲ ಇದಕ್ಕೆ. ಇದನ್ನು ರುಬ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ, ಸ್ವಲ್ಪ ಸಾಂಬಾರು ಪೌಡ್ರ್ ಅಥವಾ ರಸಂ ಪೌಡ್ರ್ ಹಾಕಿದ್ರೆ ಅಲ್ಲಿಗೆ ರಸಂ ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಏನು ಫ್ರೈ ಮಾಡ್ಕೊಂಡಿದ್ದಲ್ಲ ಅದನ್ನೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಹುಣ್ಸೆಹಣ್ಣೆಲ್ಲ ಇದು ಮಾಡ್ಕೊಂಡಿದ್ನಲ್ಲ, ನೆನೆಸಿಟ್ಕೊಂಡಿದ್ದಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ರುಬ್ಕೊಂಡು ಸ್ವಲ್ಪ ರಸಂ ಪೌಡರ್ ಹಾಕೋಣ. ರುಬ್ಬರ ಮಸಾಲಾಗೆ ಒಂದು ಅರ್ಧ ಸ್ಪೂನಷ್ಟು ರಸಂ ಪೌಡರ್, ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದ್ಸರಿ ಬ್ಲೆಂಡ್ ಮಾಡಿಬಿಡೋಣ. ಬ್ಲೆಂಡ್ ಮಾಡಿ ಅದೇ ಪಾತ್ರೆಗೆ ಇವಾಗ ಒಗ್ಗರಣೆ ಕೊಡೋಣ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂತ ಐತೆ. ಇವಾಗ ಇದು ರುಬ್ಬಿರೋಂಥ ಮಸಾಲೆ ಹಾಕೊಂಡ್ಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಇವಾಗ, ಅದ್ರೊಳಗೆ ಅದು ಹಾಕೋಣ. ಇಷ್ಟೇ, ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಅಲ್ಲಿಗೆ ರಸಮ್ ರೆಡಿ ಆಗುತ್ತೆ. ತೆಳ್ಳಗೆ ಮಾಡ್ಕೋಬೇಕು. ನೋಡಿ, ನಾನು ಹಾಕಿದ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್, ಆದರೆ ಎಷ್ಟು ಗಟ್ಟಿಯಾಗಿಬಿಟ್ಟೈತೆ ಇದು. ಸೊ ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ತೆಳ್ಳಗೆ ಮಾಡಿಬಿಟ್ಟು ಉಪ್ಪು ಹಾಕ್ತೀನಿ. ಪಾಪು ಬಟ್ಟೆ ತೆಗ್ದಾ? ಒಂದು ಬಟ್ಟೆ ತೆಗೆದ್ ನಡಿ, ನಂದಿಲ್ಲಿ ಪಾತ್ರೆ ಆಯಿತು, ಬೇಗ. ಮತ್ತು ಅದೆಲ್ಲ ಘಮ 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 ಅಂತ ಇದೆ. ಸೊ ಯಾ, ಒಂದು ಟೈಮ್ಗೆ ಮೂರು ಜನಕ್ಕೆ ಅಂದರೆ ನಾನು ತೋರಿಸೋದಲ್ಲ ಅಷ್ಟೇ ಕಡಿಮೆ. ಒಂದು ಕಾಲು ಭಾಗ ಈರುಳ್ಳಿ, ಒಂದೇ ಒಂದು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಜೀರಿಗೆ, ಮೆಣಸು, ಸ್ವಲ್ಪ ಕಾಯಿ, ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆಹಣ್ಣು ಹುಳಿ ಬಿಟ್ಟರೆ, ಸ್ವಲ್ಪ ರಸಂ ಪೌಡ್ರು ಸಾಂಬಾರು ಪೌಡ್ರ್ ಹಾಕಿದ್ರೆ ರಸಂ ರೆಡಿ ಆಗುತ್ತೆ. ಫ್ರೆಂಡ್ಸ್, ರಸಮ್ಮು ಆ್ಯಂಡ್ ರೈಸ್ ಊಟ ಮಾಡಬೇಕು ಇವಾಗ. ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. Because ಅಲ್ಲಿ ಹೋಗಿದ್ದಕ್ಕೂ ಅದಕ್ಕೂ ಏನೋ ಒಂಥರ ನನಗೆಲ್ಲ ಮುಖದಲ್ಲೆಲ್ಲ ಒಂಥರ ಸ್ವೆಟ್ ಅಂತ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ನಾನು ಫ್ರೆಶ್ ಆದೆ, ಮತ್ತು ನನ್ನ ಮಗ ಕೂಡ ಫ್ರೆಶ್ ಅಪ್ ಆಗಿ ಅಲ್ಲಿ ಕೂತ್ಕೊಂಡಿದ್ದಾನೆ. ಇವಾಗ ಊಟ ಮಾಡಿ ಮಲ್ಕೊಳ್ಳೋದು. ನೋಡೋಣ, ಇವತ್ತು ಸ್ವಲ್ಪ ಬೇಗ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಒಂಬ ಎಂಟೂವರೆ ಅಷ್ಟೇ ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ಟೈಮ್ ಬಂದು ಒಂಬತ್ತು ಕಾಲು ಒಂಬತ್ತುವರೆ ಆಗೋಯ್ತು. ಅಟ್ಲೀಸ್ಟ್ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಊಟ ಮಾಡಿ ಸ್ವಲ್ಪ ನಂದು ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಪಟ್ ಅಂತ ಮಲ್ಕೊಳ್ಳೋದು. ಅಟ್ಲೀಸ್ಟ್ ಒಂದು ಟೆನ್ ಟೆನ್ ತರ್ಟಿ ನಂಗಾದ್ರು ಮಲ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಹೆಂಗಾಗತ್ತೆ ಹಂಗೆ.
ಅನ್ನ, ರಸಂ, ಉಪ್ಪಿನಕಾಯಿ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತು ನಮ್ಮ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.